ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel Charucooking & vlogs. So ಏನಪ್ಪ ಕಲ್ಪನಾ ಬ್ಯಾಗ್ ಪ್ಯಾಕ್ ಮಾಡ್ತಿದ್ದಾಳೆ ಅಂತ ನೋಡ್ತಿದ್ದೀರಾ. ಸೊ ಅಮ್ಮನ ಮನೆಗೆ ಹೋಗೋಣ ಅಂತೇಳಿ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊತಿದ್ದೆ. ಮಕ್ಕಳಾದ್ಮೇಲೆ ಹೀಗೇನೆ ಅಲ್ವಾ? ಸೊ ಎಲ್ಲರೂ <laughs> ಬ್ಯಾಗ್ನ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗಲೇಬೇಕು. ಸೊ ಅವ್ರಿಗೆ ಏನೇನು ಬೇಕು ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನಮ್ಮ ಮನೆಯವ್ರು ಕಾಲ್ ಮಾಡಿದರು. ಸೊ ರೆಡಿಯಾಗಿರಮ್ಮ, ನಾನು ಬರ್ತೀನಿ ಇವಾಗ ಅಂತೇಳಿ. ಸೊ ನಾನು ಕೂಡ ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀನಿ. ಮನೆಗೆ ಹೋಗೋ ಅಷ್ಟರೊಳಗಡೆ ಅಲ್ಲೇ 7 ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು ನಾನು ಮಳಲಿಗೆ. ಸೊ ಇವಾಗ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನಿಬ್ಬರೂ ಮಲಗಿಸಿ ಆರ್ಕೆಸ್ಟ್ರಾ ನೋಡೋಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಹೇಗಿರುತ್ತೆ ಅಂತೇಳಿ ತುಂಬಾ ಕ್ಯೂರಿಯಾಸಿಟಿಯಿಂದ ಹೋಗ್ತಾ ಇದ್ದೀನಿ. ಸೊ ಮಳಲಿಯಲ್ಲಿ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋ ಹಬ್ಬ ಅಂದರೆ ಎರಡೇ, ಒಂದು ದೀಪಾವಳಿ ಹಬ್ಬ, ಒಂದು ದೊಡ್ಡ ಹಬ್ಬ ಅಂತೇಳಿ ಮಾಡ್ತಾರೆ. ಸೊ ಈ ದೊಡ್ಡ ಹಬ್ಬನ ಒಂದು ವಾರದಿಂದನೇ ಸ್ಟಾರ್ಟ್ ಮಾಡ್ಕೊತಾರೆ. ಸೊ ನಂದು ಹಳೇದೊಂದು ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ, ಅದ್ರ ಸ್ಟೋರಿ ಎಲ್ಲ ಫುಲ್ ಅಪ್ಲೋಡ್ ಮಾಡಿದ್ದೆ. ಸೊ ನನ್ನ ಚಾನಲ್ ಕ್ಯಾನ್ಸಲ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಇದನ್ನು ಮತ್ತೆ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಪೂರ್ತಿ ವಿವರದ ಜೊತೆ ನಾನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಸೊ ನಾನು ಬರೋ ಅಷ್ಟರೊಳಗಡೆ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ನನಗೆ ಯಾಕೋ ಈ ಆರ್ಕೆಸ್ಟ್ರದ ಮೇಲೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಸೊ ಆದರೂ ಕೂಡ ಬಂದೆ, ಯಾಕಂದರೆ ಮಗುನ ಬಿಟ್ಟು ಬರೋದು ತುಂಬಾ ಕಷ್ಟ, ಅವನು ಅಳ್ತಾನೆ ಅಂತೇಳಿ ಭಯದಿಂದನೇ ಬಂದೆ. ಸೊ ಆದ್ರೂ ಬರೋ ಅಷ್ಟರೊಳಗೆ ಆರ್ಕೆಸ್ಟ್ರಾ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಒಂದು 5 ನಿಮಿಷ ಕೂತ್ಕೊಂಡು ನೋಡೋಣ ಅಂತೇಳಿ ನೋಡಿದ್ವಿ. ಯಾಕಂದರೆ ಆರ್ಕೆಸ್ಟ್ರಾ ಅಷ್ಟು ಇಂಟ್ರೆಸ್ಟಾಗೇ ಇರಲಿಲ್ಲ. ಸೊ ಬಂದ ತಕ್ಷಣವೇ ಏನೋ ಬೋರ್ ಅನಿಸ್ತಿತ್ತು. ಅದಾದ ನಂತರ ನಾನು ಇದೊಂದು ವೀಡಿಯೋನ ಮಾಡ್ಕೊಂಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿತ್ತು. ಇದಂತೂ ತುಂಬಾ ಇಷ್ಟ ಆಯಿತು ಎಲ್ಲರಿಗೂ.
ತುಂಬಾ ಇಷ್ಟಪಟ್ಟು ನೋಡಿದಂಥ ವಿಡಿಯೋ ಅಂದರೆ ಇದು ಒಂದೇ. ಎಲ್ಲರಿಗೂ ತುಂಬಾ ಖುಷಿ ಆಯಿತು ಈ ವಿಡಿಯೋ ನೋಡಿ. ಸೊ ಇವಾಗ 12:30 ಆಯಿತು, ನಡೀರಿ ಹೋಗೋಣ ಅಂತೇಳಿ ನಾನೇ ಹೊರಟೆ. ಇನ್ನೇನು 12:30 ಆಯ್ತಲ್ಲ, ಎಲ್ಲರೂ ಹೋಗ್ತಾಯಿದ್ರು, ನಾವು ಕೂಡ ಹೋಗೋಣ ಅಂತೇಳಿ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ನನ್ನ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿದರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಸೊ ನೋಡೋಣ ನಾಳೆ ಯಾವ ಥರ ಇರುತ್ತೆ, ನಾಳಿನ ದಿನ ಹಬ್ಬನ ಎಲ್ಲರೂ ಯಾವ ಥರ ಆಚರಣೆ ಮಾಡ್ತಾರೆ ಅಂತೇಳಿ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. See in the next vlog. Bye bye.